ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you are new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನೆಲ್ ಮುಖಾಂತರ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಕರೆಕ್ಟ್ ಆದಂಥ ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ಒಂದು ಕಾಮನ್ ಕ್ವೆಶನ್ ನನಗೆ ಬರ್ತಾ ಇರತ್ತೆ. ಇದರ ಬಗ್ಗೆ ಆ್ಯಕ್ಚುಲಿ ನಾನು ವಿಡಿಯೋಸನ್ನು ಸಹ ಮಾಡಿದ್ದೇನೆ, but I thought let me explain it much better in a better way ಅಂತ. ಸೊ ಕ್ವೆಶನ್ ಏನು ಅಂದರೆ, ನನಗೆ PERIOD MISS AGIDE, ನಾನು ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡಿದೆ, ಬಟ್ ನನ್ನ ಟೆಸ್ಟ್ ನೆಗೆಟಿವ್ ಬರ್ತಾ ಇದೆ, ಯಾಕೆ, ನಾನು ಮುಂದೆ ಏನು ಮಾಡಬೇಕು ಅಂತ. ಸೊ ಇದರ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸಿ, PERIOD MISS ಆಯಿತು ಅಂದಾಗ ಪ್ರೆಗ್ನೆನ್ಸಿ ಬಿಟ್ಟು ಬಹಳಷ್ಟು ಬೇರೆ ಕಾರಣದಿಂದ ಸಹ ನಿಮ್ಮ PERIOD MISS ಆಗಿರ್ಬೋದು, ಲೇಟ್ ಆಗಿ ಬರ್ತಾ ಇರ್ಬೋದು. ಸೊ ಪ್ರೆಗ್ನೆನ್ಸಿ ಇತ್ತು ಅಂದ್ರೆ ಮಾತ್ರ ನನಗೆ ಪೀರಿಯಡ್ ಲೇಟ್ ಆಗತ್ತೆ ಅಥವಾ ಪೀರಿಯಡ್ ಬರೋದಿಲ್ಲ ಅಂತ ಅಲ್ಲ. ಬಹಳಷ್ಟು ಬೇರೆ ಕಾರಣದಿಂದ ಸಹ ನಿಮ್ಗೆ ಪೀರಿಯಡ್ ಲೇಟ್ ಆಗಿ ಬರಬಹುದು ಅಥವಾ ನಿಮ್ಮ ಪೀರಿಯಡ್ ಮಿಸ್ ಆಗಬಹುದು. ಯಾವ ಯಾವ ಕಾರಣಗಳು? ಒಂದನೇದು, ನಿಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂದ್ರೆ ಹಾರ್ಮೋನ್ ಹೆಚ್ಚಾಗಿದೆಯೋ ಕಡಿಮೆ ಆಗಿದೆಯೋ ಏನೇ ಆಗ್ಲಿ, ಆವಾಗ ಸಹ ನಿಮ್ಮ ಮುಟ್ಟು ಸರಿಯಾಗಿ ಬರ್ತಾ ಇರೋದಿಲ್ಲ ಅಥವಾ ನಿಮ್ಮ ಪೀರಿಯಡ್ ಬರದೇನೆ ಇರ್ಬೋದು. ಕಾಮನೆಸ್ಟ್ ಎಕ್ಸಾಂಪಲ್ ಅಂತ ಹೇಳಿದ್ರೆ PCOD ಅಥವಾ PCOS, polycystic ovarian syndrome. ನಿಮ್ಮ ಅಂಡಾಶಯದಲ್ಲಿ ನೀರ್ಗುಳ್ಳೆಗಳಾಗಿದ್ದಾವೆ. ಸೊ ನೀರ್ಗುಳ್ಳೆಗಳಾದಾಗ ಏನಾಗತ್ತೆ, ನಿಮ್ಮ LH, FSH hormone ಹೆಚ್ಚು ಕಡಿಮೆ ಆಗ್ತಾ ಇರತ್ತೆ. ಹೀಗಾದಾಗ ನಿಮ್ಗೆ ಅಂಡೋತ್ಪತ್ತಿ ಸರಿಯಾಗಿ ಆಗ್ತಾ ಇರೋದಿಲ್ಲ. ಅಂಡ್ ಆಲ್ಸೋ ನಿಮ್ಮ ಪೀರಿಯಡ್ಸ್ ತುಂಬಾ ಇರ್ರೆಗ್ಯುಲರ್ ಆಗ್ಬಿಡಬಹುದು. ನಿಮ್ಗೆ 2 ತಿಂಗಳಿಗೆ ಒಮ್ಮೆ ಬರ್ಬೋದು, 3 ತಿಂಗಳಿಗೆ ಒಮ್ಮೆ ಬರ್ಬೋದು, ಅಥವಾ ತುಂಬಾ ಡಿಲೇ ಆಗ್ತಾ ಇರಬಹುದು. So one of the reasons could be polycystic ovarian syndrome. ಎರಡನೇ ಹಾರ್ಮೋನಲ್ ಇಂಬ್ಯಾಲೆನ್ಸ್ ನಮ್ಮ ದೇಶದಲ್ಲಿ ಕಾಮನ್ ಅಂದ್ರೆ ಥೈರಾಯ್ಡ್. ನಿಮ್ಗೆ ಹೈಪೋಥೈರಾಯ್ಡ್ ಇದೆ, ಹೈಪರ್ ಥೈರಾಯ್ಡ್ ಇದೆ, ಏನೇ ಇದ್ರೂ ನಿಮ್ಮ ಪೀರಿಯಡ್ ಲೇಟ್ ಆಗಿ ಬರಬಹುದು, ಹೆಚ್ಚು ಕಡಿಮೆ ಆಗ್ತಾ ಇರ್ಬೋದು. ಸೊ ಇಂಥ ಕಂಡೀಷನ್ಸ್ ನಿಮಗ್ ಬಂತು, ನಿಮ್ PERIOD MISS ಆಯ್ತು, ಅಂಡ್ ನೀವು ಟೆಸ್ಟ್ ಮಾಡ್ಕೊಂಡಾಗ ನಿಮ್ಗೆ ಪ್ರೆಗ್ನೆನ್ಸಿ ಇರದೇ ಇದ್ದಾಗ ಅದು ನೆಗೆಟಿವ್ ಅಂತಾನೆ ಬರ್ತಾ ಇರತ್ತೆ. ಸೊ PERIOD MISS AGIDE, ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರ್ತಾ ಇದೆ, reason could be hormonal imbalance, ಒಂದನೇ ರೀಸನ್. ಎರಡನೇ ರೀಸನ್ ಸ್ಟ್ರೆಸ್. ತುಂಬಾ ಸ್ಟ್ರೆಸ್ ಆಗೋಗಿದೆ. ಕೆಲಸದ ಸ್ಟ್ರೆಸ್ ಇರ್ಬೋದು, ಫ್ಯಾಮಿಲಿ ಸ್ಟ್ರೆಸ್ ಇರ್ಬೋದು, ಪರ್ಸನಲ್ ರಿಲೇಶನ್ಶಿಪ್ ಸ್ಟ್ರೆಸ್ ಇರ್ಬೋದು. ಯಾವುದೇ ರೀತಿ ಒಂದು ಸ್ಟ್ರೆಸ್ ಇದ್ದಾಗ ಏನಾಗತ್ತೆ, ನಮ್ಮ ಬಾಡಿಯಲ್ಲಿ ಈ ಕಾರ್ಟಿಸಾಲ್ ಲೆವೆಲ್ ಹೆಚ್ಚಿಗೆ ಆಗತ್ತೆ, ಹಾರ್ಮೋನ್ ಅದು ಒಂದು. ಸೊ ಈ ಹಾರ್ಮೋನ್ ಲೆವೆಲ್ ಜಾಸ್ತಿ ಆದಾಗ ಏನಾಗತ್ತೆ, ನಿಮ್ಮ ಈ ಋತು ಚಕ್ರದ ಮೇಲೂ ಅದು ಇಫೆಕ್ಟ್ ಅನ್ನ ಮಾಡ್ತಾ ಇರುತ್ತೆ. ಸೊ ಸ್ಟ್ರೆಸ್ ಆಗಿರ್ಬೋದು, ನಿಮ್ಗೆ ಸ್ಟ್ರೆಸ್ ಇಂದ ನಿಮ್ಗೆ ಪೀರಿಯಡ್ ಮಿಸ್ ಆಗಿರ್ಬೋದು. ಅಂಡ್ ಸ್ಟ್ರೆಸ್ ಇಂದ ನಿಮ್ಗೆ ಪೀರಿಯಡ್ ಮಿಸ್ ಆಗಿದೆ ಅಂದಾಗ ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರ್ತಾ ಇರಬಹುದು. ಮೂರನೇ ರೀಸನ್ ವೇಟ್ ಫ್ಲಕ್ಚುಯೇಷನ್. ಈಗಿನ ಕಾಲದಲ್ಲಿ ಏನಾಗತ್ತೆ, ತರ ಡಯಟ್ಸ್ ಬರ್ತಿರ್ತವೆ, ಆಂಟಿ ಇನ್ಫ್ಲಮೇಟರಿ ಡಯಟು, ಆ ಡಯಟು, ಈ ಡಯಟು. ಸೊ ನಾನು ಡಯಟಿಂಗ್ ಮಾಡ್ತೀನಿ, ನಾನು ಇನ್ನೂ ಸಣ್ಣದಾಗಬೇಕು, ಹಾಗಾಗ್ಬೇಕು, ಹೀಗಾಗ್ಬೇಕು ಅಂತ ಡಯಟಿಂಗ್ ಮಾಡ್ತಾರೆ. ಸೊ ಸಡನ್ ಆಗಿ ಇವತ್ತರ ಕ್ರ್ಯಾಶ್ ಡಯಟ್ ಎಲ್ಲ ಮಾಡಿದಾಗ ಸಡನ್ ಆಗಿ ಒಂದು ತಿಂಗಳಲ್ಲಿ ಅವರಿಗೆ 3 kg, 4 kg ಈ ರೀತಿ ಕಡಿಮೆ ಆಗ್ತಾರೆ. ಸೊ ಒಂದು ಸಡನ್ ವೇಟ್ ಲಾಸ್ ಅಥವಾ ಸಡನ್ ವೇಟ್ ಗೇನ್, ಅವರು ಬಹಳ ತಿಂತಾ ಇದ್ದಾರೆ ಅಂಡ್ ಅವ್ರಿಗೆ ವೇಟ್ ಸಡನ್ ಆಗಿ ಒಂದ್ 4-5 kg ಒಂದೇ ತಿಂಗಳಲ್ಲಿ ಹೆಚ್ಚಿಗೆ ಆಗ್ಬಿಟ್ರು. ಈ ರೀತಿ ವೇಟ್ ಫ್ಲಕ್ಚುಯೇಷನ್ ಆದಾಗ್ಲೂ ಸಹ ನಮ್ಮ ಬಾಡಿಯಲ್ಲಿ ಏನಾಗತ್ತೆ, ನಮ್ಮ ಬಾಡಿಗೆ ಇದು ಒಂದು ಸ್ಟ್ರೆಸ್ ಆಗತ್ತೆ. ಸೊ ನಮ್ಮ ಬಾಡಿ ತನ್ನ ಈ ಮೆನ್ಸ್ಟ್ರಲ್ ಸೈಕಲ್ ಅಲ್ಲೂ ಸಹ ಚೇಂಜಸ್ ಅನ್ನ ಮಾಡತ್ತೆ. ಸೊ ನಿಮ್ಗೆ ಪೀರಿಯಡ್ ಆವಾಗ್ಲೂ ಮಿಸ್ ಆಗ್ಬೋದು. ಅಂಡ್ ಆವಾಗ್ಲೂ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡಿದಾಗ ನೆಗೆಟಿವ್ನೇ ಅದ್ ನೀವು ನೋಡ್ತಾ ಇರಬಹುದು. So third reason could be weight fluctuation. ನಾಲ್ಕನೇ ರೀಸನ್ ಏನಿರ್ಬೋದು, ಕೆಲವೊಂದು ಔಷಧಿಗಳ ಮೇಲೆ ನೀವು ಇರ್ಬೋದು. ನಿಮ್ಗೇನೋ ಒಂದು ಡಿಪ್ರೆಷನ್ ಇದೆ, ನೀವು ಡಿಪ್ರೆಷನ್ ಮೆಡಿಸಿನ್ಸ್ ತಗೊಳ್ತಾ ಇರ್ಬೋದು, ಅಥವಾ ಯಾವುದೇ ಒಂದು kind of antipsychotics, anti depressants ಈ ತರ ಮೆಡಿಸಿನ್ಸ್ ತೆಗೆದುಕೊಳ್ತಾ ಇದ್ರು ಇವುಗಳ ಸೈಡ್ ಎಫೆಕ್ಟ್ಸ್ ಇಂದ ಸಹ ನಿಮ್ಗೆ ಪೀರಿಯಡ್ ಡಿಲೇ ಆಗ್ಬಹುದು. ಅಂಡ್ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದಾಗ ಟೆಸ್ಟ್ ನೆಗೆಟಿವ್ ಬರ್ತಾ ಇರಬಹುದು. ಈ ಬರ್ತ್ ಕಂಟ್ರೋಲ್ ಮೆಥಡ್ಸ್ ಅನ್ನ ಯೂಸ್ ಮಾಡ್ತಾ ಇರೋದು, ಸಪೋಸ್ ನೀವು ಈ oral contraceptive pills Mala D, Mala N ಅನ್ನ ಶುರು ಮಾಡಿದ್ರಿ, ಒಂದು ಕಾಪರ್ ಟಿ ಹಾಕ್ಸ್ಕೊಂಡ್ ಬಂದ್ರಿ, ಈ ಮಕ್ಕಳಾಗಬಾರ್ದು ಅಂತ ಇಂಜೆಕ್ಷನ್ ಹಾಕ್ಸ್ಕೊಂಡ್ರಿ, ಆವಾಗ ಸಹ ನಿಮ್ಮ ಪೀರಿಯಡ್ ಈ ತರ ಡಿಲೇ ಆಗಬಹುದು. ಅಂಡ್ ಆಲ್ಸೋ ನಿಮ್ಗೆ ಟೆಸ್ಟ್ ಮಾಡ್ತಾ ಇದ್ದೀರಾ, ನೆಗೆಟಿವ್ ಬರ್ತಾ ಇರುತ್ತೆ. ಕೆಲವೊಬ್ಬರಲ್ಲಿ ಪೀರಿಯಡ್ ಕಂಪ್ಲೀಟ್ಲಿ ಸ್ಟಾಪೇ ಆಗ್ಬಿಡತ್ತೆ ಫಾರ್ ಸಮ್ ಟೈಮ್. ಸೊ ಇದು ಪಾಸಿಬಲ್ ಇದೆ because of the hormonal changes, ಈ ಔಷಧಿಗಳಿಂದ, ಇಂಜೆಕ್ಷನ್ಸ್ ಇಂದ. ಅರ್ಲಿ ಪ್ರೆಗ್ನೆನ್ಸಿ, ನಿಮ್ಗೆ ಪೀರಿಯಡ್ ಮಿಸ್ ಆಗಿದೆ, ನೀವು ಪ್ರೆಗ್ನೆಂಟು ಇದ್ದೀರಾ, ಬಟ್ ನೀವು ಟೆಸ್ಟ್ ಮಾಡ್ಕೊಂಡಾಗ ನೆಗೆಟಿವ್ ಬರ್ತಾ ಇದೆ. ಯಾಕೆ? ಬಹಳ ಬೇಗ ಟೆಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಅರ್ಲಿ ಪ್ರೆಗ್ನೆನ್ಸಿ, ಇನ್ನೂ ಹಾರ್ಮೋನಲ್ ಲೆವೆಲ್ಲೇ ಅಷ್ಟು ಬಂದೇ ಇಲ್ಲ ನಿಮ್ಮ ಯೂರಿನ್ ಅಲ್ಲಿ, ಯಾವುದು ನೀವು ಯೂರಿನ್ ಟೆಸ್ಟ್ ಪತ್ತೆ ಹಚ್ಚತ್ತೆ. ಸೊ ನೀವು ಇವತ್ತು ನಿಮ್ ಪೀರಿಯಡ್ ಬರ್ಬೇಕಿತ್ತು, ಆದ್ರೆ ಬಂದಿಲ್ಲ. ಸೊ ನೀವು ನಾಳೆನೆ ಟೆಸ್ಟ್ ಮಾಡ್ಕೊಂಡಿದ್ದೀರಾ ಅಂಡ್ ನಿಮ್ಗೆ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರ್ತಾ ಇದೆ. ನನಗೆ ಪೀರಿಯಡ್ ಬರ್ತಾ ಇಲ್ಲ, ನನ್ನ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರ್ತಾ ಇದೆ. ಸೊ ಬಹಳ ಬೇಗ ಟೆಸ್ಟ್ ಮಾಡ್ಕೊಂಡಿದ್ದೀರಾ ನೀವು, ಅರ್ಲಿ ಟೆಸ್ಟಿಂಗ್ ಇರ್ಬೋದು, ಬಹಳ ಅರ್ಲಿ ಪ್ರೆಗ್ನೆನ್ಸಿ ಇರ್ಬೋದು ನಿಮ್ಗೆ, ಅದರಿಂದ ಸಹ ನಿಮ್ಗೆ ಪೀರಿಯಡ್ ಬರ್ಲಿಕ್ಕಿಲ್ಲ. ಅಂಡ್ ಪ್ರೆಗ್ನೆನ್ಸಿ ಟೆಸ್ಟ್ ಬಹಳ ಬೇಗ ಟೆಸ್ಟ್ ಮಾಡಿದಾಗ್ಲೂ ಸಹ ನೆಗೆಟಿವ್ ಬರ್ತಾ ಇರತ್ತೆ. ಎಕ್ಟೋಪಿಕ್ ಪ್ರೆಗ್ನೆನ್ಸಿ, ಎಕ್ಟೋಪಿಕ್ ಪ್ರೆಗ್ನೆನ್ಸಿ ಅಂದ್ರೆ ನಿಮ್ಮ ಪ್ರೆಗ್ನೆನ್ಸಿ ಏನಿದೆ ಅದು ಈ ಗರ್ಭಕೋಶವನ್ನ ಬಿಟ್ಟು ಬೇರೆ ಕಡೆ ನಿಮ್ಮ ಟ್ಯೂಬ್ ಅಲ್ಲಿ, ನಿಮ್ಮ ಅಂಡಾಶಯದಲ್ಲಿ ಹೋಗಿ ಕುತ್ಕೊಂಡಿದೆ. ಇದು ಬಹಳ ರೇರ್ ರೀಸನ್, ಬಟ್ ಸ್ಟಿಲ್ ಇದರಿಂದ ಸಹ ಈ ರೀತಿ ಪೀರಿಯಡ್ ಮಿಸ್ ಆಗಬಹುದು ಅಂಡ್ ಪ್ರೆಗ್ನೆನ್ಸಿ ಟೆಸ್ಟ್ ಕೆಲವೊಮ್ಮೆ ನೆಗೆಟಿವ್ ಬರ್ತಾ ಇರಬಹುದು. ಬಟ್ ಸಪೋಸ್ ನಿಮ್ಗೆ ಇದರ ಜೊತೆ ಅಸೋಸಿಯೇಟೆಡ್ ಸಿಂಪ್ಟಮ್ ಇದೆ, ಕೆಳ ಹೊಟ್ಟೆ ಕೆಳಭಾಗ ನೋಯ್ತಾ ಇದೆ, ತಲೆ ತಿರುಗ್ತಾ ಇದೆ, ಮಧ್ಯ ಮಧ್ಯದಲ್ಲಿ ಸ್ಪಾಟಿಂಗ್ ಆಗ್ತಾ ಇದೆ, ಸ್ವಲ್ಪ ಬ್ಲೀಡ್ ಆಗ್ತಾ ಇದೆ, ಇವೆಲ್ಲ ಇದ್ದಾಗ ectopic pregnancy also could be a cause. Rare cause, but yes, it can be possible. ಈಗ ಏನ್ ಮಾಡ್ಬೇಕು ನಾನು? ನನ್ನ ಪೀರಿಯಡ್ ಅಂತೂ ಬಂದಿಲ್ಲ, ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರ್ತಾ ಇದೆ, ಸೊ ನೆಕ್ಸ್ಟ್ ಏನ್ ಮಾಡ್ಬೇಕು ನಾನು? ಸೊ ನಿಮ್ಗೀಗ ಗೊತ್ತಾಯ್ತು ಯಾವ ಯಾವ ಕಾರಣದಿಂದ ಈ ರೀತಿ ನಿಮ್ಮ PERIOD MISS AGIDE, ಬಟ್ ನೀವು ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರ್ತಾ ಇದೆ. ಈಗ ಸಪೋಸ್ ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ದೀರಾ, ನೀವು ಒಂದು ಸೆಕ್ಷುವಲ್ ಕಾಂಟ್ಯಾಕ್ಟ್ ಅನ್ನ ಮಾಡಿದ್ದೀರಾ, ಆವಾಗ ನಮ್ಮ ತಲೆಯಲ್ಲಿ ಬರುವಂತ ಫಸ್ಟ್ ಡಯಾಗ್ನೋಸಿಸ್ ಏನು? ಪ್ರೆಗ್ನೆನ್ಸಿ. ಸೊ ನಾವು ಪ್ರೆಗ್ನೆನ್ಸಿ ಇದೆಯೋ ಇಲ್ಲೋ ಅನ್ನೋ ಪತ್ತೆ ಹಚ್ಕೊಳ್ಳೋದೇ ನಮ್ಮ ಮೇನ್ ಏಮ್ ಆಗಿರತ್ತೆ. ಸೊ ನೀವು ಸೆಕ್ಷುವಲಿ ಆಕ್ಟಿವ್ ಇದ್ದೀರಾ, ಲೈಂಗಿಕವಾಗಿ ಸಕ್ರಿಯವಾಗಿದ್ದೀರಾ, ನಿಮ್ಮ ಪಾರ್ಟ್ನರಿನ ಜೊತೆ ಸಂಬಂಧ ಮಾಡಿದ್ದೀರಾ ಅಂಡ್ ನಿಮ್ಮ PERIOD MISS AGIDE ಅಂದಾಗ ನೀವು ವೇಟ್ ಮಾಡಬೇಕು. ನೀವು ಮಿನಿಮಮ್ ಒಂದು ವಾರದವರೆಗಾದ್ರೂ ವೇಟ್ ಮಾಡಬೇಕು. ನಿಮ್ಮ PERIOD MISS ಆದ ಒಂದು ವಾರದ ನಂತರ ನೀವು ಟೆಸ್ಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ಗೆ ಮಿನಿಮಮ್ ಅಷ್ಟು ಟೈಮ್ ಆದ್ರೂ ಬೇಕು. ಸೊ ನಿಮ್ಮ PERIOD MISS ಆದ ಒಂದು ವಾರದ ನಂತರ ಟೆಸ್ಟ್ ಮಾಡ್ಕೊಂಡು ನೋಡಿ. ಆವಾಗ ಟೆಸ್ಟ್ ಪಾಸಿಟಿವ್ ಬಂತು ಅಂದ್ರೆ ನಿಮ್ಗೆ ಶ್ಯೂರ್ ಆಗೇ ಬಿಡತ್ತೆ, ಹೌದು ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂಡ್ ಅದರಿಂದ ನಿಮ್ಗೆ ಪ್ರೆಗ್ನೆನ್ಸಿ ಟೆಸ್ಟ್ ಪಾಸಿಟಿವ್ ಬಂದಿದೆ ಅಂಡ್ PERIOD MISS AGIDE, ಇನ್ನು ನೆಕ್ಸ್ಟ್ 9 ತಿಂಗಳ ನಿಮ್ಗೆ ಪೀರಿಯಡ್ ಬರೋದಿಲ್ಲ ಅಂತ. ಬಟ್ ಸಪೋಸ್ ನೀವು ನಿಮ್ಮ ಪಾರ್ಟ್ನರಿನ ಜೊತೆ ಸಂಬಂಧ ಮಾಡಿದೀರಾ, ನಿಮ್ಗೆ ಇವತ್ತು PERIOD MISS AGIDE ಅಂಡ್ ನಾಳೆನೆ ನೀವು ಟೆಸ್ಟ್ ಮಾಡ್ಕೊಂಡ್ರಿ ಅಂದ್ರೆ that will be not giving you a correct result. ನಿಮ್ಗೆ ಅರ್ಲಿ ಪ್ರೆಗ್ನೆನ್ಸಿ ಇರ್ಬೋದು ಅಂಡ್ ನಿಮ್ಮಲ್ಲಿ ಹಾರ್ಮೋನ್ ಇರದೇ ಇರ್ಬೋದು. ಸೊ ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ರೆ ವೇಟ್ ಮಾಡಿ, ನಿಮ್ಮ ಪೀರಿಯಡ್ ಬರೋದಕ್ಕೆ ವೇಟ್ ಮಾಡಿ. ಪೀರಿಯಡ್ ಬರ್ಲಿಲ್ಲ, ಒಂದು ವಾರ ಆಯ್ತು, ಟೆಸ್ಟ್ ಮಾಡ್ಕೊಳ್ಳಿ. ಸಪೋಸ್ ಆ ಟೆಸ್ಟ್ ಪಾಸಿಟಿವ್ ಬಂತು, ನಿಮ್ ಕನ್ಫರ್ಮ್ ಆಗತ್ತೆ. ಆ ಟೆಸ್ಟ್ ನೆಗೆಟಿವ್ ಬಂತು, ಒಂದ್ ವಾರ ಆದ್ಮೇಲೂ ಟೆಸ್ಟ್ ಮಾಡ್ಕೊಂಡ್ರಿ, ನೆಗೆಟಿವೇ ಬರ್ತಾ ಇದೆ ಅಂಡ್ ಪೀರಿಯಡು ಬರ್ತಾ ಇಲ್ಲ, ಇನ್ನೊಂದು 10 ದಿನ ಬಿಟ್ಟು ಮತ್ತೆ ಟೆಸ್ಟ್ ಮಾಡ್ಕೊಳ್ಳಿ, ರೀಟೆಸ್ಟ್ ಮಾಡ್ಕೊಳ್ಳಿ ನೋಡಿ. ಕೆಲವೊಬ್ಬರಲ್ಲಿ ಹಾರ್ಮೋನ್ ಲೆವೆಲ್ ರೇಸ್ ಆಗಕ್ಕೆ ಟೈಮ್ ಬೇಕಾಗತ್ತೆ. ಇಲ್ಲ ನನ್ನ ಹತ್ರ ಅಷ್ಟು ವೇಟ್ ಮಾಡಕ್ಕೆ ಟೈಮ್ ಇಲ್ಲ, ನಂಗೆ ತುಂಬಾ ಹೆದರಿಕೆ ಆಗ್ತಾ ಇದೆ, ಆವಾಗ ಏನ್ ಮಾಡಿ, ಲ್ಯಾಬಿಗೆ ಹೋಗಿ ಅಂಡ್ ಲ್ಯಾಬ್ ಅಲ್ಲಿ ಬ್ಲಡ್ ಟೆಸ್ಟ್ ಮಾಡ್ಕೊಳ್ಳಿ, ಬ್ಲಡ್ ಬೀಟಾ HCG test ಮಾಡ್ಕೊಂಡು ನೋಡಿ. ಅದು ಪಾಸಿಟಿವ್ ಬಂತು, ಎಸ್ you are pregnant. ಅದು ನೆಗೆಟಿವ್ ಬಂತು, chances that you are pregnant very very less. So ಏನ್ ಮಾಡಬೇಕು, ನೀವು ಲೈಂಗಿಕವಾಗಿ ಸಕ್ರಿಯವಾಗಿದ್ರೆ ನೀವು ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ಕೊಳ್ಬೇಕು ಒಂದನೇದು. ಸಪೋಸ್ ನೀವು ಲೈಂಗಿಕವಾಗಿ ಸಕ್ರಿಯವಾಗಿಲ್ಲ, ನಿಮ್ಗೆ ಈ ರೀತಿ ಯಾವುದೇ ನಿಮ್ಗೆ ಕಾಂಟ್ಯಾಕ್ಟಿಗೆ ಬಂದಿಲ್ಲ ಅಂಡ್ ನಿಮ್ಮ PERIOD MISS AGIDE, ಆವಾಗ ನೀವು ಏನ್ ಮಾಡಬೇಕು? ಸಿ, ಈ ರೀತಿ ಏನು ಕಾಂಟ್ಯಾಕ್ಟ್ಗೆ ಬಂದಿಲ್ಲ ಅಂಡ್ PERIOD MISS AGIDE ಅಂದಾಗ ಪ್ರೆಗ್ನೆನ್ಸಿ ಅಂತೂ ಇರೋದಿಲ್ಲ. ಯಾಕಂದ್ರೆ ಪ್ರೆಗ್ನೆನ್ಸಿ ಆಗ್ಬೇಕಂದ್ರೆ ಒಂದು ಅಂಡಾಣು ಬೇಕು, ಇನ್ನೊಂದು ಶುಕ್ರಾಣು ಬೇಕು, ಹೌದಲ್ವಾ? ಸೊ ಅದೇ ಇರ್ಲಿಲ್ಲ ಅಂದಾಗ ಪ್ರೆಗ್ನೆನ್ಸಿ ಅಂತೂ ಇರೋದಿಲ್ಲ. ಸೊ ಪ್ರೆಗ್ನೆನ್ಸಿ ಇರದೇ ಇದ್ದಾಗ ಮತ್ತೇನಿರ್ಬೋದು? ಸ್ಟ್ರೆಸ್ ಇರ್ಬೋದು, ಹಾರ್ಮೋನಲ್ ಚೇಂಜಸ್ ಇರ್ಬೋದು, ವೇಟ್ ಫ್ಲಕ್ಚುಯೇಷನ್ ಇರ್ಬೋದು, ಮೆಡಿಸಿನ್ಸ್ ಇರ್ಬೋದು, ಇವು ಯಾವುದೇ ಕಂಡೀಷನ್ ಇಂದಾನು ಹಾಗಾಗಿರ್ಬೋದು. ಸೊ ನೀವು 10 ಡೇಸ್ ವೇಟ್ ಮಾಡಿ ನೋಡಿ. ಸಪೋಸ್ 10 ಡೇಸ್ ಆಯ್ತು, ಪೀರಿಯಡು ಬರ್ತಾ ಇಲ್ಲ, ನಿಮ್ಗೆ ತುಂಬಾ ಸ್ಟ್ರೆಸ್ ಆಗಿದೆ ಅಂದಾಗ ನೀವು ಡೆಫಿನೆಟ್ಲಿ ನಿಮ್ಮ ಡಾಕ್ಟರ್ ಹತ್ರ ಹೋಗಿ, ಅವರು ಟೆಸ್ಟ್ ಮಾಡಿ ನೋಡ್ತಾರೆ, ನೀವೇನ್ ರಕ್ತಹೀನತೆ ಆಗಿ ಹೋಗಿದ್ಯಾ, ನಿಮ್ಗೆ ಪೀರಿಯಡ್ ಬರ್ತಾ ಇಲ್ಲ, ಅಥವಾ ನಿಮ್ಗೆ hormone T3, T4, TSH thyroidal problem ಬಂದಿದ್ಯಾ, ಒಂದು ಹೊಟ್ಟೆ ಸ್ಕ್ಯಾನ್ ಅಲ್ಟ್ರಾಸೌಂಡ್ ಮಾಡಿ ನೋಡ್ತಾರೆ, ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಏನಾದ್ರೂ ಆಗಿದೆಯಾ, ಇವನ್ನೆಲ್ಲ ಟೆಸ್ಟ್ ಮಾಡಿ ಸಪೋಸ್ ಅದೇನಾದ್ರೂ ಇತ್ತು ಅಂದಾಗ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಡಾಕ್ಟರ್ ನಿಮ್ಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ತಾರೆ. ಸಿ, ನಿಮ್ಗೆ ಒನ್ಸ್ ಇನ್ ಅ ವೈಲ್ ಹೀಗಾಯ್ತು, that is not worrisome. ಆಗ್ಬೋದು, ಕೆಲವೊಬ್ಬರಲ್ಲಿ ಆಗ್ಬೋದು, ಬಹಳಷ್ಟು ಸಲ ನಮ್ಗೆ ಈ ರೀತಿ ಪೀರಿಯಡ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಬಟ್ ರೆಗ್ಯುಲರ್ಲಿ ನಿಮ್ಗೆ ಈ ರೀತಿ ನೋಡ್ತಾ ಇದ್ದೀರಾ ನೀವು, ನಿಮ್ ಪೀರಿಯಡ್ ಒಂದೊಂದ್ಸಲ ಒಂದ್ ತಿಂಗಳ ಡಿಲೇ ಆಗತ್ತೆ, ಒಂದೊಂದ್ಸಲ 2 ತಿಂಗಳ ಡಿಲೇ ಆಗತ್ತೆ, ಈ ರೀತಿ ಡಿಲೇನೆ ಆಗ್ತಾ ಇರತ್ತೆ ಅಂದಾಗ ರೆಗ್ಯುಲರ್ಲಿ ನೀವು ಈ ಪ್ಯಾಟರ್ನ್ ನೋಡ್ತಾ ಇದ್ದಾಗ ಎಸ್ ಡೆಫಿನೆಟ್ಲಿ ನೀವು ಹೋಗಿ ನೋಡ್ಕೊಳ್ಬೇಕು ನಿಮ್ಮ ಡಾಕ್ಟರ್ ಹತ್ರ ನಿಮ್ಗೆ ಏನಾಗಿದೆ. ಏನೋ ಒಂದು ಫಾರ್ಮಸಿಗೆ ಹೋಗಿ ಒಂದು ಮೆಡಿಸಿನ್ ತಗೊಂಡೆ, ಪೀರಿಯಡ್ ಬಂತು, ಮತ್ತೆ ನೆಕ್ಸ್ಟ್ ಟೈಮ್ ಹೋಗಿ ಮತ್ತೆ ಮೆಡಿಸಿನ್ ತಗೊಂಡೆ, ಈ ರೀತಿ ಮಾಡೋದ್ರಿಂದ ನೀವು ನಿಮ್ಗೆ ಡ್ಯಾಮೇಜ್ ಅನ್ನನೇ ಮಾಡ್ಕೊಳ್ತಾ ಇರ್ತೀರ. ಸೊ ನಿಮ್ಮ ಗೈನಕಾಲಜಿಸ್ಟ್ ಅನ್ನ ಭೇಟಿಯಾಗಿ ಕೆಲವೊಂದು ಟೆಸ್ಟ್ಗಳನ್ನ ಮಾಡ್ಕೊಳ್ಳಿ. ಏನೇ ನಿಮ್ಗೆ ಅಲ್ಲಿ ಪ್ರಾಬ್ಲಮ್ ಇತ್ತು ಅಂದ್ರೆ ಅದಕ್ಕೆ ತಕ್ಕ ಹಾಗೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳಿ. ಸೊ ಇವು ಕೆಲವೊಂದು ಕಾರಣಗಳಿದ್ವು ಯಾವುದರಲ್ಲಿ ನಿಮ್ಗೆ PERIOD MISS ಆಗಬಹುದು, ಬಟ್ ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬರ್ತಾ ಇರಬಹುದು. Thank you so much for watching the video. Please like, share and subscribe the channel. Thank you.